ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡ್ಗೇರ್. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಮೊದಲನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಅದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಪ್ರಾರಂಭ ಮಾಡೋಣ ಅಲ್ಲ? ನಾನಿನ್ನ ಧ್ಯಾನದೊಳಿರಲು ಭಾಗ 1. ನಾ ನಿನ್ನ ಧ್ಯಾನದೊಳಿರಲು, ನಾ ನಿನ್ನ ಧ್ಯಾನದೊಳಿರಲು, ಮಿಕಹಿನ ಮಾನವರೇನು ಮಾಡಬಲ್ಲರೋ ರಂಗ, ನಾ ನಿನ್ನ ಧ್ಯಾನದೊಳಿರಲು. ಸುಶ್ರಾವ್ಯವಾಗಿ ಕೇಳಿಬರುತ್ತಿದ್ದ ಹಾಡನ್ನೇ ಕೇಳುತ್ತಾ ಮೈಮರೆತಿದ್ದ ರವಿ. ನಿಮೀಲಿತ ನಯನನಾಗಿ ನಿಂತಿದ್ದ ಅವನನ್ನು ನೋಡಿ ಚಂದ್ರಿಕಾ, ರವಿ ರವಿ, ಏನೋ ಇದು, ಕಾಫಿ ಕುಡಿತಾ ಇಲ್ಲೇ ನಿಂತುಬಿಟ್ಟಿದ್ದೀಯಾ ಎಂದು ಕೇಳಿದರು. ಅಕ್ಕ, ಇಷ್ಟೊತ್ತು ಹಾಡು ಹೇಳ್ತಾ ಇದ್ರಲ್ಲ, ಯಾರದು? ಏನು ವಾಯ್ಸ್ ಅಕ್ಕ, ಎಷ್ಟು ಭಾವ ತುಂಬಿ ಹಾಡ್ತಾ ಇದ್ರು. ಅಕ್ಕನ ಕರೆಯಿಂದ ಭಾವಸಮಾಧಿಯಿಂದ ಎಚ್ಚರವಾದಂತೆ ನುಡಿದರು ರವಿ. ನಮ್ಮ ಸಂಧ್ಯಾ ಕಣೋ ಹಾಡ್ತಾ ಇದ್ದಿದ್ದು. ರವಿಯ ಗೊಂದಲದ ಮುಖಭಾವ ನೋಡಿದ ಚಂದ್ರಿಕಾ, ಸಂಧ್ಯಾ ಅಂದರೆ ಯಾರು ಅಂತ ಗೊತ್ತಾಗ್ಲಿಲ್ವಾ? ನಮ್ಮ ಪಕ್ಕದ ಮನೆ ಸುವರ್ಣಕ್ಕನ ಮಗಳು, ಅದೇ ಕಣೋ ನಿನ್ನ ಪುಟ್ಟ ಹೆಂಡ್ತಿ ಎಂದು ಜೋರಾಗಿ ನಕ್ಕರು. ಅರೆ, ಆ ಪುಟ್ಟ ಹುಡುಗಿನ ಹಾಡ್ತಾ ಇದ್ದಿದ್ದು? ಪುಟ್ಟ ಹುಡುಗಿ ನೀನು ನೋಡಿದಾಗ, ಈಗ ಅವಳಿಗೆ 17 ವರ್ಷ ತುಂಬಿದೆ. ಸುವರ್ಣಕ್ಕ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರು ಆ ಮಗುನ್ ನೋಡಿ, ಬಂಗಾರದಂಥ ಕೂಸೋದು ಎಂದು ನಿಟ್ಟಿಸರು ಬಿಟ್ಟರು. ಸುವರ್ಣಕ್ಕ ಹೋಗಿ ಆಗಲೇ 10 ವರ್ಷ ಆಗಿರಬೇಕು ಅಲ್ವಾ? ನೆನಪಿಸಿಕೊಂಡು ನುಡಿದರು ರವಿ. 10 ವರ್ಷ ಕಳೆದೇ ಹೋಯಿತು. ಸುವರ್ಣಕ್ಕನ ಜಾಗಕ್ಕೆ ಗೀತಾ ಬಂದಿದ್ದಾಳೆ. ಅಂದರೆ ಚಿದಂಬರಣ್ಣ ಬೇರೆ ಮದುವೆ ಆದ್ರಾ? ಅಚ್ಚರಿಯಿಂದ ಕೇಳಿದ ರವಿ. ಹಾಂ, ಸುವರ್ಣನ ಚಿಕ್ಕಮ್ಮನ ಮಗಳನ್ನೇ ಮದುವೆ ಆದರು. ಏನೇ ಆದರೂ ಸಂಧ್ಯಾಗೆ ತಾಯಿ ಪ್ರೀತಿ ಮಾತ್ರ ಸಿಗಲಿಲ್ಲ ನೋಡು. ಎಷ್ಟಾದರೂ ತಾಯಿ ತಾಯಿನೇ, ಮಲ್ತಾಯಿ ಮಲ್ತಾಯಿನೇ. ನಿಡಿಸಿದೆ ಚಂದ್ರಿಕಾ. ಸರಿ ಬಾ ಒಳಗೆ, ನಿಂಗಿಷ್ಟ ಅಂತ ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಬಿಸಿ ಬಿಸಿಯಾಗಿ ತಿನ್ನು ಬಾ ಎಂದು ಕರೆದು ಒಳಗೆ ಹೋದರು. ರವಿ ಕೂಡ ಒಳಗೆ ಹೊರಡಬೇಕು ಎನ್ನುವಷ್ಟರಲ್ಲಿ ಪಕ್ಕದ ಮನೆ ಹಿತ್ತಿಲಲ್ಲಿ ಯಾರೋ ಬಂದ ಹಾಗಾಯಿತು. ಮಹಡಿ ಮೇಲೆ ನಿಂತಿದ್ದ ರವಿಗೆ ಹಿತ್ತಲಿನ ಒಂದು ಭಾಗ ಮಾತ್ರ ಕಾಣುತ್ತಿತ್ತು.
ಗಾಢ ನೇರಳೆ ಬಣ್ಣದ ಟಾಪ್, ಬಿಳಿ ಬಣ್ಣದ ಲೆಗ್ಗಿನ್ಸ್ ಹಾಕಿದ್ದ ಹುಡುಗಿಯೊಬ್ಬಳು ಬಟ್ಟೆ ಹರವುತ್ತಾ ಇದ್ದಿದ್ದು ಕಾಣಿಸಿತು. ಹುಡುಗಿ ಆ ಕಡೆ ತಿರುಗಿದ್ದ ಕಾರಣ ಮುಖ ಕಾಣಿಸಲಿಲ್ಲ. ಮುಖ ನೋಡುವ ಸಲುವಾಗಿ ಅಲ್ಲೇ ನಿಂತನು. ರವಿ ಎಂದು ಮತ್ತೊಮ್ಮೆ ಕರೆದದ್ದು ಕೇಳಲು ತನ್ನ ಅನಗತ್ಯ ಕುತೂಹಲ ಪಕ್ಕಕ್ಕಿಟ್ಟು ಒಳಗೆ ಹೋದರು. ರವಿ ಮಾಮ ಎನ್ನುತ್ತಾ ಕುತ್ತಿಗೆಗೆ ಜೋತು ಬಿದ್ದಳು ಛಾಯಾ. ಏನೇ ಇದು, ಇಷ್ಟು ದೊಡ್ಡೋಳಾಗಿದೆಯಾ, ಇನ್ನೂ ಚಿಕ್ಕ ಮಗುವಿನ ಹಾಗೆ ಮೈಮೇಲೆ ಬೀಳ್ತೀಯಲ್ಲೇ ಎಂದು ಗದರಿದರು ಚಂದ್ರಿಕಾ. ನಂಗವಳು ಮಗುನೇ ಬಿಡಕ್ಕ, ಛಾಯಳ ಮೂಗನ್ನು ಹಿಡಿದು ಅಲ್ಲಾಡಿಸುತ್ತಾ ಹೇಳಿದ ರವಿ. ಏನು ಮಗುನೋ ಏನೋ, ಆಗಲೇ 17 ವರ್ಷ ತುಂಬಿತು. ಅವಳ ವಯಸ್ಸಿಗೆ ಆಗಲೇ ನನಗೆ ಗಂಡು ನೋಡ್ತಾ ಇದ್ರು. ನಂಗೂ ನೋಡು, ಯಾರು ಬೇಡ ಅಂದಿದ್ದು ಅಲ್ವಾ ಮಾಮ ಎನ್ನುತ್ತಾ ನಕ್ಕಳು 17ರ ಪೋರಿ. ಅವಳ ಮಾತು ಕೇಳಿ ನಗುತ್ತಾ ತನ್ನ ತಟ್ಟೆಯಲ್ಲಿದ್ದ ರೊಟ್ಟಿಯನ್ನು ತುತ್ತಿಟ್ಟನು ರವಿ. ಒಂದೆರಡು ತುತ್ತು ತಿಂದವಳು, ಸಾಕು ಮಾಮ, ಜಾಸ್ತಿ ತಿಂದರೆ ದಪ್ಪ ಆಗ್ಬಿಡ್ತೀನಿ ಎಂದು ತನ್ನ ರೂಮಿಗೆ ಓಡಿದಳು. ನಡ್ಕೊಂಡು ಓಡಾಡೋದು ಕಲ್ತೇ ಇಲ್ಲ ಈ ಹುಡುಗಿ, ಮುದ್ದಿನಿಂದ ಗದರಿಕೊಂಡಳು ಚಂದ್ರಿಕಾ. ಛಾಯಾ ಛಾಯಾ ಎನ್ನುವ ಸುಕೋಮಲ ಕಂಠ ರವಿಯನ್ನು ಸೆಳೆಯಿತು. ಕುಳಿತಲ್ಲಿಂದ ತಿರುಗಿ ನೋಡಿದಾಗ ಮತ್ತೆ ಕಾಣಿಸಿದ್ದು ಅದೇ ಹುಡುಗಿ. ನೇರಳ ಬಣ್ಣದ ಟಾಪಿಗೆ ಬಿಳಿ ಬಣ್ಣದ ಲೆಗಿನ್ಸ್, ವೇಲ್ ಹಾಕಿ ಸಡಿಲವಾಗಿ ಜಡೆ ಹೆಣೆದು ಮಲ್ಲಿಗೆ ಮುಡಿದ ಹುಡುಗಿ. ಈಗಲೂ ಮುಖದ ಅರ್ಧಭಾಗ ಮಾತ್ರ ಕಾಣುತ್ತಿತ್ತು. ಅದರಲ್ಲಿ ರವಿಯನ್ನು ಸೆಳೆದಿದ್ದು ಆ ಹುಡುಗಿಯ ಎಡಮೂಗಿನ ಪುಟ್ಟ ಮೂಗುತಿ. ಸೈಕಲ್ ಹಿಡಿದು ನಿಂತಿದ್ದ ಪೋರಿ ಛಾಯಳಿಗೋಸ್ಕರ ಕಾಯುತ್ತಿದ್ದಳು. ಸಂಧ್ಯಾ, ಒಳಗೆ ಬಾರೆ, ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಒಂದು ತುತ್ತು ತಿಂದುಕೊಂಡು ಹೋಗು, ಒಳಗಿನಿಂದಲೇ ಕರೆದರು ಚಂದ್ರಿಕಾ. ಇಲ್ಲ ಚಿಕ್ಕಿ, ನಂದು ತಿಂಡಿ ಆಗಿದೆ, ಕ್ಲಾಸ್ಗೆ ಲೇಟ್ ಆಗೋಯ್ತು, ಸಂಜೆ ಬರ್ತೀನಿ ಎಂದು ಅಂಗಳದಿಂದಲೇ ಉತ್ತರ ಕೊಟ್ಟಳು ಸಂಧ್ಯಾ. ಓಹೋ, ಈ ಮೂಗುತಿ ಸುಂದರನೇ ಬೆಳಗ್ಗೆ ಹಾಡುತ್ತಿದ್ದ ಕೋಗಿಲೆ ಕಂಠದ ಹುಡುಗಿ ಎಂದುಕೊಂಡನು ರವಿ. ಅಮ್ಮ, ಕಾಲೇಜಿಗೆ ಹೋಗಿ ಬರ್ತೀನಿ, ಬಾಯ್ ಮಾಮ ಎನ್ನುತ್ತಾ ಓಡಿದಳು ಛಾಯಾ. ಬಾಯ್ ಮಾಮ ಎನ್ನುವ ದನಿ ಕೇಳಿ ಸಂಧ್ಯಾನ ಕಿವಿ ಚುರುಕಾಯಿತು, ಮನ ನವಿಲಾಯಿತು. ಮನೆ ಒಳಗೆ ಹೋಗಿ ನೋಡೋಣ ಎಂದುಕೊಳ್ಳುವ ಸಮಯದಲ್ಲೇ ಛಾಯಾ ಸೈಕಲ್ ತಳ್ಳಿಕೊಂಡು ಹೊರಬಂದಳು. ಬಾರೇ ಸಂಧ್ಯಾ ಎಂದು ಮನೆಯ ಒಳಗೆ ಇಣುಕಿ ನೋಡುವ ಪ್ರಯತ್ನ ಮಾಡುತ್ತಿದ್ದ ಸಂಧ್ಯಾಳನ್ನು ಕರೆದಳು ಛಾಯಾ. ಹಾಂ, ಹೊರಡೋಣ ಬಾ ಎಂದು ಅರೆಮನಸ್ಸಿನಿಂದ ಸೈಕಲ್ ಏರಿದಳು ತರುಣಿ. ಕ್ಲಾಸಿನಲ್ಲಿದ್ದರೂ ಸಂಧ್ಯಾಳ ಮನ ಛಾಯಾಳ ಮಾಮನ ಸುತ್ತಲೇ ಸುತ್ತುತ್ತಿತ್ತು. ಅವಳ ಮನ 11 ವರ್ಷಗಳ ಹಿಂದೆ ಸರಿದಿತ್ತು.
ಏನೇ ಸಂಧ್ಯಾ, ನಮ್ಮ ರವಿನ ಮದುವೆ ಆಗ್ತೀಯೇನೇ? ಥೂ ಇಲ್ಲಪ್ಪ ಎಂದು ನುಲಿಯುತ್ತಾ ಹೇಳಿದಳು ಆರರ ಪೋರಿ. ಯಾಕೆ ಮದುವೆ ಆಗಲ್ಲ? ನೋಡು, ನೀನು ಮದುವೆ ಆಗಲ್ಲ ಅಂದಿದ್ದಕ್ಕೆ ನಮ್ಮ ರವಿ ಅಳ್ತಾ ಇದ್ದಾನೆ ಎಂದು ಛೇಡಿಸಿದರು ಚಂದ್ರಿಕಾ. ಮತ್ತೆ ಮತ್ತೆ ಅವರ ಮೀಸೆ ನಂಗೆ ಚುಚ್ಚುತ್ತೆ, ಆಮೇಲೆ ಅವ್ರು ಅಷ್ಟು ಎತ್ತರ ಇದ್ದಾರೆ, ಹೆಂಗೆ ಮದುವೆ ಆಗೋದು? ಚಿನಿಕುರುಳಿಯಂತಿದ್ದ ಮಾತಾಡುತ್ತಿದ್ದ ಬಾಲೆಯ ಉತ್ತರ ಕೇಳಿ ಎಲ್ಲರೂ ನಗತೊಡಗಿದರು. ಮೀಸೆ ತಾನೇ, ಮೀಸೆ ತೆಗೆದು ಬಿಡ್ತೀನಿ, ಮತ್ತೆ ಈ ನನ್ನ ಪುಟ್ಟ ಹೆಂಡತಿನ ಎತ್ಕೊಂಡು ಓಡಾಡಿಸ್ತೀನಿ, ಈಗಲಾದರೂ ಮದುವೆ ಆಗ್ತೀನಿ ಅಂತ ಹೇಳೇ ಎಂದು ಗೋಗರುವೆಯ ದನಿಯಲ್ಲಿ ಚಟಾಕಿ ಹಾರಿಸಿದರು 20 ವರ್ಷದ ರವಿ. ಥೂ, ನಂಗೆ ನಾಚಿಕೆ ಆಗುತ್ತೆ ಎಂದು ಓಡಿ ಹೋದಳು ಸಂಧ್ಯಾ. ಎಲ್ಲರ ಜೋರು ನಗು ಅವಳನ್ನು ಹಿಂಬಾಲಿಸಿತ್ತು. ಮದುವೆ, ಗಂಡ ಏನೂ ಅರಿಯದ ಆರರ ಬಾಲೆಗೆ ರವಿ ಅವಳ ಗಂಡನಾಗಿದ್ದ. ಆಮೇಲೆ ಕೆಲವು ವರ್ಷ ರವಿಗೆ ರಜೆ ಸಿಕ್ಕಾಗಲೆಲ್ಲ ತನ್ನ ಅಕ್ಕನ ಮನೆಗೆ ಬರುತ್ತಿದ್ದನು. ಪುಟ್ಟ ಹೆಂಡತಿ, ಪುಟ್ಟ ಹೆಂಡತಿ ಎಂದು ಅವಳ ಜಡೆ ಎಳೆದು ರೇಗಿಸುತ್ತಿದ್ದನು. ರವಿಯ ಓದು ಮುಗಿದು ಕೆಲಸಕ್ಕೆ ಸೇರಿದ ಮೇಲೆ ಅವನಲ್ಲಿಗೆ ಬರುವುದು ನಿಂತಿತ್ತು. ಉಳಿದವರು ಮರೆತರೂ ರವಿಯನ್ನು ಸಂಧ್ಯಾ ಮರೆಯಲಿಲ್ಲ. ಸಂಧ್ಯಾ, ಸಂಧ್ಯಾ, ಏನು ಯೋಚನೆ ಮಾಡ್ತಾ ಇದೀಯೇ? ಮ್ಯಾಮ್ ಅವಾಗಿಂದ ನಿನ್ನನ್ನೇ ನೋಡ್ತಿದ್ದಾರೆ ಎಂದು ಪಿಸಿಗುಡುತ್ತಾ ಮೊಣಕೈಯಿಂದ ತಿವಿಯುತ್ತಿದ್ದಳು ಛಾಯಾ. ಹಿಂದಿನದನ್ನು ನೆನೆಸಿಕೊಂಡು ಮುಗುಳುನಗೆ ನಗುತ್ತಿದ್ದ ಸಂಧ್ಯಾ ವಾಸ್ತವಕ್ಕೆ ಮರಳಿದಳು. ಸಂಧ್ಯಾಳ ಅಬೋಧ ವಯಸ್ಸಿನಲ್ಲಿ ಅವಳ ಮನಸ್ಸಿನಲ್ಲಿ ರವಿಯೇ ತನ್ನ ಗಂಡ ಎಂಬ ಭಾವ ಅಚ್ಚಾಗಿ ಬಿಟ್ಟಿತ್ತು. ಅವಳು ಬೆಳೆದಂತೆ ಆ ಭಾವವೂ ಬೆಳೆದಿತ್ತು. ತಮಾಷೆಗಾಗಿ ಹೇಳಿದ ಮಾತು ಸಂಧ್ಯಾಳ ಮನಸ್ಸಲ್ಲಿ ಹೆಮ್ಮರವಾಗಿ ಬೆಳೆದಿತ್ತು. ತಮಾಷೆ ಮಾಡಿದವರು ಆ ಮಾತುಗಳನ್ನು ಮರೆತರೂ ಎಳೆಮನ ಮರೆಯಲಿಲ್ಲ. ತಾಯಿಯ ಮಮತೆಯ ಆಸರೆ ಕಳೆದುಕೊಂಡರೂ ಮನಸ್ಸಲ್ಲೇ ಪೋಷಿಸಿದ ರವಿಯ ಪ್ರೀತಿ ಅವಳಿಗೆ ಬದುಕುವ ಬಲ ತುಂಬುತ್ತಿತ್ತು. ಒಂದಲ್ಲ ಒಂದು ದಿನ ರವಿ ಬರುತ್ತಾನೆ, ತನ್ನನ್ನು ಮಲತಾಯಿಯ ನೆರಳಿನಿಂದ ಕರೆದುಕೊಂಡು ಹೋಗುತ್ತಾನೆ ಎಂಬ ಭರವಸೆಯಲ್ಲೇ ಇದ್ದಳು ಆ ಪುಟ್ಟ ಹುಡುಗಿ. ಸಂಧ್ಯಾ, ನಾನು ಬೇಗ ಮನೆಗೆ ಹೋಗಬೇಕು ಕಣೆ. ಲಾಸ್ಟ್ 2 ಪೀರಿಯಡ್ಸ್ ನಾನು ಅಟೆಂಡ್ ಮಾಡೋಕ್ಕಾಗಲ್ಲ. ಸಂಜೆ ನಿಮ್ಮ ಮನೆಗೆ ಬರ್ತೀನಿ, ನೋಟ್ಸ್ ಕೊಡೆ ಎಂದಳು ಛಾಯಾ. ಆಯ್ತು ಕಣೆ, ಕೊಡ್ತೀನಿ. ಆದರೆ ಯಾಕೆ ಬೇಗ ಹೋಗ್ತಾ ಇದೀಯಾ? ನಿನಗೆ ಒಂದು ಗುಡ್ ನ್ಯೂಸ್ ಇದೆ ಕಣೆ, ಸಂಜೆ ನಿಮ್ಮ ಮನೆಗೆ ಬಂದಾಗ ಹೇಳ್ತೀನಿ. ಮತ್ತೆ ನಿಂಗೆ ಗೊತ್ತಿಲ್ಲ ಅಲ್ಲ, ನಮ್ಮ ರವಿ ಮಾಮ ಬಂದಿದ್ದಾರೆ. ಉಳಿದ ವಿಷಯ ಮನೆಗೆ ಬಂದಾಗ ಹೇಳ್ತೀನಿ. ಬಾಯ್ ಕಣೆ ಎಂದು ಅವಸರಸವರಾಗಿ ಹೊರಟಳು. ಸಂಧ್ಯಳಿಗೆ ಒಂದು ಕ್ಷಣ ತಾನೂ ಅವಳ ಜೊತೆಗೆ ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು ಎನ್ನಿಸಿತು. ತನ್ನೊಲುಮೆಯ ದೈವ ರವಿಯನ್ನು ನೋಡಬೇಕೆಂಬ ಆಸೆ ಅವಳಲ್ಲಿ ಹೆಮ್ಮರವಾಗಿತ್ತು. ಸಂಜೆ ನೋಟ್ಸ್ ಕೊಡುವ ಕಾರಣದಿಂದ ಛಾಯಾಳ ಮನೆಗೆ ಹೋಗಬೇಕು ಎಂದುಕೊಂಡಳು ಸಂಧ್ಯಾ.
ಸಂಜೆಯಾಗುವುದನ್ನೇ ಕಾಯುತ್ತಿದ್ದಳು. ಕ್ಲಾಸ್ ಮುಗಿಯುತ್ತಿದ್ದಂತೆ ಛಾಯಾಳ ಮನೆಯ ಬಳಿ ಓಡಿದಳು. ಛಾಯಾಳ ಮನೆ ಬಾಗಿಲು ಬೀಗ ಹಾಕಿದ್ದನ್ನು ನೋಡಿ ನಿರಾಸೆಯಿಂದ ತನ್ನ ಮನೆಗೆ ಬಂದಳು. ಮನೆಗೆ ಹೋಗುತ್ತಿದ್ದಂತೆ ಸಂಧ್ಯಾಳಿಗೆ ಏಕೋ ದುಃಖ ಉಕ್ಕಿ ಬಂದಿತ್ತು. ಎಷ್ಟೋ ವರ್ಷಗಳಿಂದ ರವಿಮಾಮನ ಬಗ್ಗೆ ಕನಸು ಕಟ್ಟಿದ್ದಳು ಹುಡುಗಿ. ಚಂದ್ರಿಕಾ ಹಾಗೂ ಛಾಯಾಳ ಬಾಯಲ್ಲಿ ರವಿಯ ಬಗ್ಗೆ ಕೇಳಿ ಕೇಳಿ ತನ್ನ ಮನದಲ್ಲೇ ಅವನ ಮೂರ್ತಿ ಪ್ರತಿಷ್ಠೆ ಮಾಡಿಕೊಂಡು ಬಿಟ್ಟಿದ್ದಳು. ಬೆಳಿಗ್ಗೆ ತೊಟ್ಟಿದ್ದ ಚೂಡಿದಾರ್ ಬದಲಾಯಿಸಿ ಉದ್ದ ಲಂಗ ಬ್ಲೌಸ್ ಹಾಕಿಕೊಂಡಳು. ಎರಡು ಜಡೆ ಹಾಕಿಕೊಂಡು ಮುಖ ತೊಳೆದುಕೊಂಡು ಬಂದ ಸಂಧ್ಯಾಳಿಗೆ ಹೊಟ್ಟೆ ಚುರುಗುಡುತ್ತಿತ್ತು. ಅಡಿಗೆ ಮನೆಯಲ್ಲಿ ಏನೂ ತಿಂಡಿ ಇರಲಿಲ್ಲ. ಚಿಕ್ಕಮ್ಮ, ಏನಾದರೂ ತಿಂಡಿ ಮಾಡಿದ್ದೀರಾ? ಹೊಟ್ಟೆ ತುಂಬ ಹಸಿತಾ ಇದೆ. ತಿಂಡಿ ಏನೂ ಮಾಡಿಲ್ಲ, ಮಧ್ಯಾಹ್ನದ್ದೇ ಅನ್ನ ಇದೆ, ಮಜ್ಜಿಗೆ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನು ಎಂದರು ಗೀತಾ. ಅನ್ನದ ಪಾತ್ರೆಯ ತಳದಲ್ಲಿ ಸ್ವಲ್ಪ ಅನ್ನವಿತ್ತು. ತಟ್ಟೆಗೆ ಬಡಿಸಿಕೊಂಡು ಮಜ್ಜಿಗೆ ಹಾಕಿಕೊಳ್ಳಲು ಹೋದಳು. ಮಜ್ಜಿಗೆ ರಾತ್ರಿಗೂ ಬೇಕು, ಪಾತ್ರೆಯಲ್ಲಿ ಉಳಿಸಿರು ಎಂದರು ಗೀತಾ. ಹಸಿದ ಹೊಟ್ಟೆ ಹುಳಿ ಮಜ್ಜಿಗೆ ಅನ್ನವಾದರೂ ಸರಿ ಬೇಕೆಂದು ಬೇಡುತ್ತಿತ್ತು. ಮಜ್ಜಿಗೆಯನ್ನು ತಿಂದು ಅಡಿಗೆ ಮನೆಯಲ್ಲಿ ಇದ್ದ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಳು. ಅಷ್ಟು ಹೊತ್ತು ಛಾಯಾಳ ಮನೆಯಲ್ಲಿ ಏನಾದರೂ ಸದ್ದಾಗುವುದೇ ಎನ್ನುವುದರ ಕಡೆಗೆಯೇ ಅವಳ ಗಮನ. ಸಂಜೆ ಕಸ ಗುಡಿಸಿ ದೇವರಿಗೆ ದೀಪ ಹಚ್ಚಿ ದೇವರ ನಾಮ ಹೇಳಿಕೊಳ್ಳಲು ಕುಳಿತಳು ಸಂಧ್ಯಾ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ಪಾಡಿ ಪೊಗಳುವೆನೋ ಪರಮಪುರುಷ ಹರಿಯೋಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ ಎಂದು ಹಾಡಿ ಮುಗಿಸುವ ವೇಳೆಗೆ ಛಾಯಾ ಸಂಧ್ಯಾಳ ಮನೆ ಬಾಗಿಲಲ್ಲಿ ನಿಂತಿದ್ದಳು. ಗೀತಾಂಟಿ, ಸಂಧ್ಯಾನ ಸ್ವಲ್ಪ ಹೊತ್ತು ಮನೆಗೆ ಕಳಿಸ್ತೀರಾ ಎಂದು ಕೇಳಿದಳು ಛಾಯಾ. ಸಂಧ್ಯಾ, ಛಾಯಾ ಅವ್ರ ಮನೆಗೆ ಕರೀತಾ ಇದ್ದಾಳೆ, ಹೋಗ್ಬಾ ಎಂದು ಟಿವಿ ನೋಡುತ್ತಾ ಕುಳಿತಲ್ಲಿಂದಲೇ ಹೇಳಿದರು ಗೀತಾ. ಸಂಧ್ಯಾ ಮನೆಯ ಹೊಸಲು ದಾಟುವಾಗ, ಅಲ್ಲೇ ಹರಟೆ ಹೊಡಿತಾ ಕೂತ್ಕೊಂಡ್ಬಿಡ್ಬೇಡ, ರಾತ್ರಿಗೆ ಅನ್ನ ಮತ್ತೆ ಒಂದು ತಿಳಿಸಾರು ಮಾಡಬೇಕು, ಬೇಗ ಬಂದ್ಬಿಡು ಎಂದರು. ತನ್ನೊಲವಿನ ದೈವದ ದರ್ಶನಕ್ಕೆ ಹೊರಟ ಸಂಧ್ಯಾ ಖುಷಿಯಲ್ಲಿ ಹೂಗುಟ್ಟಿ ಛಾಯಾಳ ಸಂಗಡ ಅವರ ಮನೆಗೆ ಹೋದಳು.